ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Success life Kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಈ ದಿನವೂ ಕೂಡ ಒಂದೊಳ್ಳೆ ಕಥೆಯನ್ನು ನಾವು ನಿಮಗೋಸ್ಕರ ತಗೊಂಡ್ಬಂದಿದ್ದೀವಿ. ಅದೊಂದು ಕಾಲ ಒಂದು ದೊಡ್ಡ ರಾಜ ಆಸ್ಥಾನ. ಆ ರಾಜ ಆಸ್ಥಾನದಲ್ಲಿ ಒಬ್ಬ ದೊಡ್ಡ ರಾಜವಾಸವಾಗಿದ್ದ. ಆತನಿಗೆ ಒಬ್ಬಳೇ ಒಬ್ಬಳು ಮಗಳು. ತುಂಬ ಪ್ರೀತಿಯಿಂದ ತುಂಬಾನೇ ಮಮತೆಯಿಂದ ಸಾಕ್ತಿದ್ದ. ಒಬ್ಬಳೇ ಮಗಳು ಆಗಿದ್ರಿಂದ ಅವಳಿಗೆ ಏನೂ ಕೂಡ ಕಡಿಮೆ ಮಾಡಿರಲಿಲ್ಲ ಆ ರಾಜ. ತನ್ನ ಪ್ರೀತಿಯ ಮಗಳಿಗೆ ಮಮತೆಯಿಂದ, ಪ್ರೀತಿಯಿಂದ, ವಾತ್ಸಲ್ಯದಿಂದ ಬೆಳೆಸ್ತಾ ಬೆಳೆಸ್ತಾ ಅವಳು ದೊಡ್ಡವಳಾಗಿದ್ದಾಳೆ ಅನ್ನೋದೇ ಕೂಡ ಅವಳಿಗೆ ಮರ್ತು ಹೋಗಿರುತ್ತೆ. ಅಷ್ಟೊಂದು ಮಮತೆಯಿಂದ ಸಾಕಿರ್ತಾನೆ ಆ ರಾಜ. ಹೀಗಿರುವಾಗ ಅವಳಿಗೆ ಮದುವೆ ವಯಸ್ಸಾಗತ್ತೆ. ಒಬ್ಬ ಜ್ಯೋತಿಷಿ ರಾಜನ ಬಳಿ ಬಂದು, ಏನ್ ಪ್ರಭು, ಇಷ್ಟೊಂದು ಮಮತೆಯಿಂದ ಪ್ರೀತಿಯಿಂದ ಸಾಕ್ತಾ ಇರೋ ಮಗಳಿಗೆ ಮದುವೆನೇ ಮಾಡಲ್ವಾ? ಅವಳಿಗೆ ಮದುವೆ ವಯಸ್ಸಾಗಿದೆ ಅನ್ನೋದೇ ನಿಮಗೆ ಮರ್ತೋಗಿದೆಯಾ ಅಲ್ವಾ? ಅದನ್ನು ಜ್ಞಾಪಕ ಮಾಡಿಕೊಡೋದಕ್ಕೆ ನಾವು ಬಂದಿದ್ದೀವಿ. ನಿಮ್ಮ ಮಗಳಿಗೆ ಮದುವೆ ವಯಸ್ಸಾಗಿದೆ. ಆಯಾ ಕಾಲಕ್ಕೆ ಮನುಷ್ಯನಿಗೆ ಏನಾಗಬೇಕು ಅದು ಆಗೇ ಆಗಬೇಕು. ಒಬ್ಬ ಪ್ರೀತಿಯ ಮಗಳಿಗೆ ತಂದೆಯಾಗಿ ನೀವು ಅವಳ ಮದುವೆಯನ್ನು ಮಾಡಲೇಬೇಕು. ಅದು ನಿಮ್ಮ ಕರ್ತವ್ಯವಾಗಿದೆ. ಅದನ್ನು ನೀವು ಮರಿಬಾರ್ದು ಅಂತ ಒಬ್ಬ ಜ್ಯೋತಿಷಿ ರಾಜನನ್ನ ತಮ್ಮ ಮಗಳ ಮದುವೆಯ ಬಗ್ಗೆ ನೆನಪು ಮಾಡಿಕೊಡ್ತಾನೆ. ಆ ವಿಷಯವನ್ನ ಕೇಳಿಸಿಕೊಂಡ ರಾಜನಿಗೆ ಒಂದು ಕ್ಷಣ ದಿಗ್ಭ್ರಮೆಯಾಗುತ್ತೆ. ಹೌದಲ್ವಾ, ನಾನು ನನ್ನ ಮಗಳ ಮದುವೆ ಮಾಡಬೇಕಲ್ವಾ? ಪ್ರೀತಿಯಿಂದ ಸಾಕಿ ಸಲುಹಿದ ಮಗಳ ಮದುವೆ ನಾನು ಕೂಡ ಕಣ್ಣಾರೆ ನೋಡ್ಬೇಕೆಂಬ ಆಸೆ ನನಗೂ ಇದೆ ತಾನೆ. ಹೌದು ಪ್ರಭು, ನೀವು ಹೇಳಿದ್ದು ಸರಿಯಾಗಿ ಇದೆ. ನಿಮ್ಮ ಮಗಳ ಮದುವೆ ನೀವು ಮಾಡಲೇಬೇಕು. ಅದನ್ನ ಕೂಡ ನಾವು ಕಣ್ಣಾರೆ ನೋಡ್ಬೇಕೆಂಬ ಆಸೆ ನಮಗೂ ಇದೆ. ಆ ರಾಜ ವೈಭವದ ಮದುವೆ ನಮ್ಮ ಕಣ್ತುಂಬ ನಾವು ನೋಡಲೇಬೇಕು. ಹೀಗಂತ ಜ್ಯೋತಿಷಿ ರಾಜನಿಗೆ ಹೇಳ್ತಾರೆ. ರಾಜ ಜ್ಯೋತಿಷಿಗೆ ಮರು ಉತ್ತರ ನೀಡ್ತಾರೆ. ಮಹಾಪ್ರಭು, ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ. ನನ್ನ ಮಗಳ ಕುಂಡಲಿಯನ್ನು ನೀವು ನೋಡಿ, ಅವಳ ಭವಿಷ್ಯ ಹೇಗಿದೆ ಅಂತ ನೀವು ನೋಡಿ, ಅವಳಿಗೆ ಯಾವಾಗ ಮದುವೆ ಮಾಡಬೇಕು, ಯಾವ ಥರದ ವರವನ್ನು ಹುಡುಕಬೇಕು ಅಂತ ನೀವೇ ಸರಿಯಾಗಿ ಅವಳ ಜಾತಕವನ್ನು ನೋಡಿ ಹೇಳಬೇಕು ಅಂತ ಜ್ಯೋತಿಷಿ ತಕ್ಷಣವೇ ರಾಜನಿಗೆ ಹೇಳ್ತಾರೆ. ಮಹಾಪ್ರಭು, ನೀವು ನಿಮ್ಮ ಮಗಳ ಜಾತಕವನ್ನು ನನಗೆ ಕೊಡಿ, ನಾನದನ್ನು ನೋಡಿ ಸರಿಯಾಗಿ ಹೇಳ್ತೀನಿ ಅಂತಾನೆ. ರಾಜ ತಕ್ಷಣವೇ ಅವನ ಮಗಳ ಜಾತಕವನ್ನು ತರಿಸಿ ಜ್ಯೋತಿಷಿ ಹತ್ರ ಇಡ್ತಾನೆ. ಅದನ್ನು ನೋಡಿದ ತಕ್ಷಣ ಜ್ಯೋತಿಷಿಗೆ ತುಂಬಾನೇ ಆಶ್ಚರ್ಯ ಆಗತ್ತೆ. ಮಹಾಪ್ರಭು, ಇದೇನಿದು? ನಿಮ್ಮ ಮಗಳ ಭವಿಷ್ಯ ಎಷ್ಟೊಂದು ಅದ್ಭುತವಾಗಿದೆ. ಅವಳನ್ನು ಕಟ್ಕೊಳ್ಳೋ ಗಂಡ ರಾಜನಾಗಿರ್ತಾನೆ. ರಾಜನಾದವನು ನಿಮ್ಮ ಮಗಳ ಮದುವೆಯನ್ನ ಮಾಡಿಕೊಂಡ ಮೇಲೆ, ನಿಮ್ಮ ಮಗಳನ್ನ ಕಟ್ಕೊಂಡ ಮೇಲೆ ಅವನು ರಾಜನಿದ್ದದ್ದು ಮಹಾರಾಜನಾಗ್ತಾನೆ. ಮಹಾರಾಜನಾದವನು ಸಾಮ್ರಾಟನಾಗ್ತಾನೆ. ಸಾಮ್ರಾಟನಾದವನು ಚಕ್ರವರ್ತಿಯಾಗಿ ಬೆಳೆದು ನಿಲ್ತಾನೆ. ನಿಮ್ಮ ಮಗಳನ್ನ ಯಾರು ಮದುವೆ ಆಗ್ತಾರೋ ಅವರ ಭವಿಷ್ಯ ತುಂಬಾನೇ ಉಜ್ವಲವಾಗಿ ಬೆಳೆಯುತ್ತೆ. ನಿಮ್ಮ ಮಗಳ ಅದೃಷ್ಟವೇ ಅಂಥದ್ದು. ನಿಮ್ಮ ಮಗಳು ನಿಮಗೆ ಹುಟ್ಟಿದ್ದೇ ನೀವು ಮಾಡಿರುವಂತಹ ಪುಣ್ಯ ಅಂತ ಆ ರಾಜನಿಗೆ ಜ್ಯೋತಿಷಿ ಹೇಳ್ತಾನೆ. ರಾಜನಿಗೆ ಮತ್ತಷ್ಟು ಖುಷಿಯಾಗತ್ತೆ. ಹೌದಾ, ಇಂತಹ ಒಳ್ಳೆಯ ಜಾತಕ ನನ್ನ ಮಗಳದ್ದ, ನಾನು ತುಂಬಾನೇ ಪುಣ್ಯಶಾಲಿ, ಇಂತಹ ಮಗಳು ಹುಟ್ಟಿದ್ದು ನನ್ನ ಅದೃಷ್ಟ ಅಂತ ಅವನು ಕೂಡ ತುಂಬಾನೇ ಸಂತೋಷ ಪಟ್ಕೋತಾನೆ. ಆದರೆ ಜ್ಯೋತಿಷಿಗೆ ಒಳಗೊಳಗೆ ಹೊಟ್ಟೆ ಕಿಚ್ಚು ಬೆಳೆಯುತ್ತೆ. ಇಂತಹ ಒಳ್ಳೆಯ ಹುಡುಗಿಯನ್ನ ನಾನೇ ಮದುವೆ ಆದರೆ ನಾನೇ ರಾಜನಾಗಿ, ಮಹಾರಾಜನಾಗಿ, ಸಾಮ್ರಾಟನಾಗಿ, ಚಕ್ರವರ್ತಿಯಾಗಿ ಬೆಳೆಯಬಹುದಲ್ಲ ಅಂತ ಅವನ ಮನಸ್ಸಿನಲ್ಲಿ ಆ ಹುಡುಗಿ ಬಗ್ಗೆ ಆಸೆ ಹೆಚ್ಚಾಗತ್ತೆ. ನಾನು ಹೇಗಾದರೂ ಮಾಡಿ ಆ ಹುಡುಗಿಯನ್ನ ಮದುವೆ ಮಾಡಿಕೊಳ್ಳೇಬೇಕು. ಹಾಗೊಂದು ವೇಳೆ ಆ ಹುಡುಗಿಯನ್ನ ನಾನು ಕಟ್ಕೊಂಡೇ ಆದಿದ್ರೆ ನನ್ನ ಭವಿಷ್ಯ ತುಂಬಾನೇ ಉಜ್ವಲವಾಗಿ ಬೆಳೆಯುತ್ತೆ. ನಾನು ಕೂಡ ರಾಜನ ತರಹ, ಮಹಾರಾಜನ ತರಹ ಸಿಂಹಾಸನದ ಮೇಲೆ ಕೂತ್ಕೊಂಡು ಜೀವನವನ್ನ ಆರಾಮಾಗಿ ಸಾಗಿಸಬಹುದು ಅಂತೆಲ್ಲ ಯೋಚನೆ ಮಾಡ್ತಾನೆ. ಮನೆಗೆ ಹೋಗ್ತಾನೆ. ಊಟ ಮಾಡಿದ್ರು ಆ ಹುಡುಗಿಯದ್ದೇ ಧ್ಯಾನ. ಅವನು ಎಷ್ಟೇ ಪ್ರಯತ್ನ ಪಟ್ಟರೂ ಆ ಹುಡುಗಿಯ ಬಗ್ಗೆ ಅವನಿಗಿರುವ ಕಾಳಜಿ ಸ್ವಲ್ಪನೂ ಕಡಿಮೆ ಆಗ್ತಾ ಇರಲ್ಲ. ಎದ್ರು ಅವಳದ್ದೇ ಧ್ಯಾನ, ನಿದ್ದೆ ಮಾಡಿದ್ರೂ ಅವಳದ್ದೇ ಧ್ಯಾನ. ಹೀಗೆ ಆ ಹುಡುಗಿಯ ಯೋಚನೆಯಲ್ಲಿ ರಾತ್ರಿಯೆಲ್ಲ ಕಳೀತಾನೆ ಆ ಜ್ಯೋತಿಷಿ. ಮಾರನೇ ದಿನ ಬೆಳಿಗ್ಗೆ ಅವನ ತಲೆಯಲ್ಲಿ ಒಂದು ಯೋಚನೆ ಹೊಳೆಯತ್ತೆ. ಆ ಯೋಚನೆಯನ್ನ ತನ್ನ ತಲೆಯಲ್ಲಿ ಹಾಕೊಂಡು ಮತ್ತೆ ರಾಜನ ಬಳಿಗೆ ಹೋಗ್ತಾನೆ. ರಾಜನಿಗೆ ಆ ಜ್ಯೋತಿಷಿ ಹೇಳ್ತಾನೆ, ಮಹಾಪ್ರಭು, ನಾನು ನಿನ್ನೆ ನಿಮ್ಮ ಮಗಳ ಜಾತಕದ ಬಗ್ಗೆ ಒಂದು ವಿಷಯ ಹೇಳಿದ್ದೆ, ಅದು ನಿಮಗೆ ಚೆನ್ನಾಗಿ ನೆನಪಿರ್ಬೇಕಲ್ವಾ? ರಾಜ ಹೇಳ್ತಾನೆ, ಹೌದು ಪ್ರಭು, ಇಂತಹ ಒಳ್ಳೆಯ ವಿಷಯವನ್ನು ಹೇಳಿ ಹೋದ ನೀವು ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಯೂರಿದ್ರಿ. ಇಂತಹ ಒಳ್ಳೆಯ ಭವಿಷ್ಯವುಳ್ಳ ನನ್ನ ಮಗಳ ಜಾತಕವನ್ನ ಯಾವ ತಂದೆ ತಾನೇ ಮರೆಯೋದಕ್ಕೆ ಸಾಧ್ಯ? ನನಗೆ ನಿನ್ನೆ ರಾತ್ರಿ ತುಂಬಾನೇ ಚೆನ್ನಾಗಿ ನಿದ್ದೆ ಬಂತು. ನಾನು ತುಂಬಾನೇ ಸಂತೋಷದಿಂದ ನಿದ್ರೆಗೆ ಜಾರ್ಬಿಟ್ಟೆ. ಹೇಳಿ ಪ್ರಭು, ನೀವು ಇವತ್ತು ಬಂದಿರೋ ಉದ್ದೇಶ ಏನು ಅಂತ ರಾಜ ಜ್ಯೋತಿಷಿಗೆ ಕೇಳ್ತಾನೆ. ಆಗ ಜ್ಯೋತಿಷಿ ಹೇಳ್ತಾನೆ, ನಾನು ಮನೆಗೆ ಹೋದ್ಮೇಲೆ ಆ ಹುಡುಗಿಯ ಜಾತಕದ ಬಗ್ಗೆ ಮತ್ತಷ್ಟು ಅಭ್ಯಾಸ ಮಾಡೋದಕ್ಕೆ ಹೋದೆ. ಆ ಜಾತಕದಲ್ಲಿ ಒಂದು ವಿಷಯ ಅಡಗಿದೆ. ಅದೇನಪ್ಪ ಅಂದರೆ, ನಿಮ್ಮ ಮಗಳನ್ನು ಕಟ್ಕೊಳ್ಳೋ ಆ ಹುಡುಗ ಅಂತಿಂಥ ಹುಡುಗ ಅಲ್ಲ. ಅವನು ನೀವು ಎಷ್ಟೇ ಹುಡುಕಿದ್ರೂ ನಿಮಗೆ ಸಿಗಲ್ಲ. ಅದರ ಬದಲಿಗೆ ನೀವು ಒಂದು ಕೆಲಸ ಮಾಡಬೇಕು. ನಿಮ್ಮ ಮಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಬೇಕು. ಆ ಪೆಟ್ಟಿಗೆಯನ್ನು ನಿಮ್ಮ ಊರಿನ ಕೆರೆಯಲ್ಲಿ ತೇಲಿ ಬಿಡಬೇಕು. ಅದನ್ನು ತೇಲುವ ಹಾಗೆ ಆ ಪೆಟ್ಟಿಗೆಯನ್ನು ನೀವು ಅಲಂಕಾರ ಮಾಡಿ ಕೆರೆಯಲ್ಲಿ ಬಿಟ್ಬಿಡಬೇಕು. ಅದನ್ನು ಯಾರು ತಗೊಂಡು ನಿಮ್ಮ ಹತ್ರ ಬರ್ತಾರೋ ಅವರೇ ಆ ಊರಿನ ರಾಜನಾಗಿರ್ತಾನೆ. ಅವನು ಅಂತಿಂತಹ ವ್ಯಕ್ತಿಯಾಗಿರೋದಿಲ್ಲ, ಅವನಲ್ಲಿ ರಾಜಕಳೆ ಇರುತ್ತೆ. ಯಾರು ಆ ಪೆಟ್ಟಿಗೆಯನ್ನು ನಿಮ್ಮ ಬಳಿ ತಗೊಂಡು ಬರ್ತಾರೋ ಅವರನ್ನು ನೀವು ನಿಮ್ಮ ಮಗಳಿಗೆ ಕೊಟ್ಟು ಮದುವೆ ಮಾಡಬೇಕು.
ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಮಗಳ ಜಾತಕದಲ್ಲಿ ಇದೇ ಬರೆದಿದ್ದು. ನೀವು ಹೀಗೆ ಮಾಡಿದ್ರೆ ಮಾತ್ರ ನಿಮ್ಮ ಮಗಳ ಭವಿಷ್ಯ ಉಜ್ವಲವಾಗಿರುತ್ತೆ. ಅಷ್ಟೇ ಅಲ್ಲ, ಆ ರಾಜ ನಿಮಗೆ ಹೀಗೆ ಮಾಡಿದ್ರೆ ಮಾತ್ರ ಸಿಗ್ತಾನೆ ಅಂತ ಹೇಳ್ತಾನೆ. ಆ ಜ್ಯೋತಿಷಿಯ ಮಾತನ್ನ ಕೇಳಿದ ರಾಜನಿಗೆ ತುಂಬಾನೇ ಆಶ್ಚರ್ಯ ಮತ್ತು ಭಯ ಉಂಟಾಗತ್ತೆ. ಆದರೂ ಕೂಡ ಆ ಜ್ಯೋತಿಷಿಯ ಮಾತನ್ನ ಅಲ್ಲಗಳೆಯದಂತಹ ಪರಿಸ್ಥಿತಿಯಲ್ಲಿ ರಾಜ, ಯಾಕಂದ್ರೆ ಇದುವರೆಗೂ ಆ ಜ್ಯೋತಿಷಿ ಹೇಳಿದಂತೆಯೇ ಎಲ್ಲವೂ ನಡೆದು ಹೋಗಿತ್ತು, ಎಲ್ಲವೂ ನಡೀತಾನೂ ಇತ್ತು. ಆದ್ದರಿಂದ ಆ ಜ್ಯೋತಿಷಿಯ ಮಾತನ್ನ ಯಾವತ್ತೂ ಕೂಡ ಯಾರೂ ಕೂಡ ಅಲ್ಲಗಳೆಯುವಂತಿರಲಿಲ್ಲ. ಜ್ಯೋತಿಷಿ ಹೇಳಿದಂತೆ ರಾಜ ಅವನ ಮಗಳನ್ನ ಪೆಟ್ಟಿಗೆಯಲ್ಲಿ ಕೂಡಿ ಹಾಕಿ ನದಿಯಲ್ಲಿ ಬಿಡೋದಕ್ಕೆ ಸಿದ್ಧತೆ ಮಾಡ್ಕೋತಾನೆ. ಆ ರಾಜನ ಮಗಳಿಗೂ ಕೂಡ ಇದು ಇಷ್ಟ ಇರಲ್ಲ. ಆದರೂ ಕೂಡ ಪ್ರೀತಿಯ ತಂದೆಯ ಮಾತನ್ನ ಕೇಳುವ ಸ್ಥಿತಿಯಲ್ಲಿರ್ತಾಳೆ ಆ ಮಗಳು. ಈ ಕಡೆ ಜ್ಯೋತಿಷಿ ಏನ್ ಮಾಡ್ತಾನೆ ಅಂದ್ರೆ, ಅವನ ಬಳಿ ನೂರಾರು ವಿದ್ಯಾರ್ಥಿಗಳು ಪಾಠ ಕಲಿಯೋದಕ್ಕೆ ಬರ್ತಾ ಇರ್ತಾರೆ. ಅವರಿಗೆ ಒಂದು ವಿಷಯ ಹೇಳ್ತಾನೆ, ಮಕ್ಕಳೇ, ಇವತ್ತು ನಿಮಗೆ ರಜೆ ಇದೆ, ನಾನು ಹೇಳಿದ ಹಾಗೆ ನೀವು ಒಂದು ಕೆಲಸ ಮಾಡಬೇಕು. ಆ ಕಡೆಯಿಂದ ಒಂದು ದೊಡ್ಡ ಪೆಟ್ಟಿಗೆ ಬರುತ್ತೆ, ಅದನ್ನು ನೀವು ನೀರಿನಲ್ಲಿ ಇಳಿದು ಅದನ್ನು ತಗೊಂಡು ಬಂದು ನನ್ನ ಶಾಲೆಯ ಒಳಗೆ, ಅಂದರೆ ಕೊಠಡಿಯ ಒಳಗೆ ಇಡಬೇಕು. ನಾನು ಒಳಗಡೆ ಇರ್ತೀನಿ. ಆ ಕೊಠಡಿಯ ಒಳಗೆ ಇಟ್ಟ ತಕ್ಷಣ ನೀವು ನನ್ನನ್ನು ನೋಡಬೇಕು. ನಾನು ಹೇಳಿದ ತಕ್ಷಣ ಜೋರಾಗಿ ಆ ಕೊಠಡಿಯ ಬಾಗಿಲನ್ನು ಮುಚ್ಕೋಬೇಕು. ನಾನು ಎಷ್ಟೇ ಜೋರಾಗಿ ಅರಚಿಕೊಂಡ್ರು ಕಿರ್ಚಿಕೊಂಡ್ರು ನೀವು ಬಾಗಿಲನ್ನು ತೆಗಿಬಾರ್ದು ಅಂತ ಹೇಳ್ತಾನೆ. ಆ ವಿದ್ಯಾರ್ಥಿಗಳು ಆಯ್ತು ಅಂತ ಹೋಗ್ತಾರೆ. ಆ ಕೆರೆಯ ದಂಡೆಯಲ್ಲಿ ನಿಂತ್ಕೋತಾರೆ. ಆ ಕಡೆಯಿಂದ ರಾಜ ಪೆಟ್ಟಿಗೆಯಲ್ಲಿ ತನ್ನ ಮಗಳನ್ನು ಹಾಕಿ ಬಿಡ್ತಾನೆ. ಈ ಕಡೆ ಪೆಟ್ಟಿಗೆ ಬರೋದನ್ನೇ ವಿದ್ಯಾರ್ಥಿಗಳು ನೋಡ್ತಾ ನಿಂತಿರ್ತಾರೆ. 1 ಗಂಟೆ ಕಳೆಯುತ್ತೆ, ಪೆಟ್ಟಿಗೆ ಬರೋದಿಲ್ಲ. ಅಲ್ಲಿ ಏನಾಗುತ್ತೆ ಅಂದರೆ, ಮಾರ್ಗ ಮಧ್ಯದಲ್ಲಿ ಒಬ್ಬ ರಾಜ ಬೇಟೆಯಾಡೋದಕ್ಕೆ ಅಂತ ತನ್ನ ಸೈನಿಕರನ್ನ ಕರ್ಕೊಂಡು ಕಾಡಿಗೆ ಬರ್ತಿರ್ತಾನೆ. ಆ ನದಿಯ ದಡದಲ್ಲಿ ಬಾಯಾರಿಕೆಯಾದ ತಕ್ಷಣ ನೀರು ಕುಡಿಯೋದಕ್ಕೆ ಅಂತ ಅಲ್ಲೇ ನಿಂತ್ಕೋತಾನೆ. ಮಾರ್ಗ ಮಧ್ಯದಲ್ಲಿ ಅವನ ಕಣ್ಣು ಆ ಪೆಟ್ಟಿಗೆಯ ಮೇಲೆ ಬೀಳುತ್ತೆ. ಅದನ್ನು ನೋಡ್ತಾನೆ. ತನ್ನ ಸೈನಿಕರಿಗೆ ಹೇಳ್ತಾನೆ, ಆ ಪೆಟ್ಟಿಗೆಯನ್ನು ತಗೊಂಡು ಬನ್ನಿ, ಅದರೊಳಗೆ ಏನಿದೆ ಅಂತ ನೋಡೋಣ ಅಂತಾನೆ. ಆ ಪೆಟ್ಟಿಗೆಯನ್ನು ತಗೊಂಡ್ಬರ್ತಾನೆ. ತಗೊಂಡು ಬಂದ ತಕ್ಷಣ ಆ ಪೆಟ್ಟಿಗೆಯನ್ನು ಓಪನ್ ಮಾಡಿದ್ರೆ ಒಬ್ಬಳು ಸುಂದರವಾದ ಹುಡುಗಿ, ಅವಳು ರಾಜನ ಮಗಳು. ಆ ರಾಜನನ್ನು ನೋಡಿದ ತಕ್ಷಣ ಅವಳು ನಡೆದ ವಿಷಯವನ್ನೆಲ್ಲ ಹೇಳ್ತಾಳೆ. ಒಬ್ಬ ಜ್ಯೋತಿಷಿ ಹೇಳಿದ ಹಾಗೆ ನನ್ನ ತಂದೆ ಮಾಡಿದ್ರಿಂದನೇ ನನಗೆ ಇವತ್ತು ಇಂತಹ ಗತಿ ಬಂತು ಪ್ರಭು ಅಂತಾಳೆ. ಆಗ ರಾಜ, ನಡೆದಿದ್ದೆಲ್ಲ ನಡೆದು ಹೋಯ್ತು, ಬೇಜಾರು ಮಾಡ್ಕೋಬೇಡಿ, ನಿಮ್ಮ ತಂದೆಯ ಹತ್ರ ನಾನು ನಿಮ್ಮನ್ನ ಬಿಡ್ತೀನಿ ಅಂತ ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ರಾಜನ ಬಳಿ ಅವಳ ಮಗಳನ್ನ ತಂದು ಅವರನ್ನ ಒಪ್ಪಿಸ್ತಾನೆ. ರಾಜನಿಗೆ ಗೊತ್ತಾಗತ್ತೆ, ನನ್ನ ಮಗಳನ್ನ ಕಟ್ಕೋಬೇಕಾಗಿರೋ ರಾಜ ಇವನೇ ಅಂತ.
ಜ್ಯೋತಿಷ್ಯದಲ್ಲಿ ಏನು ಬರ್ದಿರುತ್ತೆ ಅಂದರೆ, ಯಾರು ಈ ಹುಡುಗಿಯನ್ನು ಕಟ್ಕೊಳ್ತಾನೋ ಅವನು ರಾಜನೇ ಆಗಿರಬೇಕು. ಆಗ ಮಾತ್ರ ರಾಜ ಮಹಾರಾಜ ಆಗ್ತಾನೆ, ಮಹಾರಾಜ ಸಾಮ್ರಾಟನಾಗಿ ಬೆಳೆದು ಚಕ್ರವರ್ತಿಯಾಗಿ ನಿಲ್ತಾನೆ. ಈ ವಿಷಯವನ್ನ ಆ ಜ್ಯೋತಿಷಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಎಲ್ಲವೂ ನನಗೆ ಸಿಗಬೇಕು, ಎಲ್ಲವೂ ನಂದೇ ಆಗಿರಬೇಕು ಎಂಬ ಸ್ವಾರ್ಥ ಮನೋಭಾವದಿಂದ ಅವನು ಇಂತಹ ಕೆಟ್ಟ ಯೋಚನೆಗೆ ಇಳಿತಾನೆ. ಅಲ್ಲಿ ಏನಾಗಿರುತ್ತೆ ಅಂದರೆ, ಮಕ್ಕಳು ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ವೇಟ್ ಮಾಡಿದರೂ ಕೂಡ ಆ ಪೆಟ್ಟಿಗೆ ಬರೋದಿಲ್ಲ. ರಾಜ ಏನು ಮಾಡಿರ್ತಾನೆ ಅಂದರೆ, ಜ್ಯೋತಿಷಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಕಾಡಿನಲ್ಲಿರುವ ಒಂದು ಕರಡಿಯನ್ನು ಹಿಡ್ಕೊಂಡು ಆ ಪೆಟ್ಟಿಗೆಯಲ್ಲಿ ಹಾಕಿ ಅದನ್ನು ತೇಲಿ ಬಿಡ್ತಾನೆ. ಆ ಪೆಟ್ಟಿಗೆಯನ್ನು ಆ ಮಕ್ಕಳು ಹೊತ್ಕೊಂಡು ಬಂದು ಜ್ಯೋತಿಷಿ ಇರುವ ಕೊಠಡಿಯಲ್ಲಿ ತಂದು ಬಿಡ್ತಾರೆ. ಆ ಪೆಟ್ಟಿಗೆಯನ್ನು ಅಲ್ಲಿ ಇಟ್ಟು ಜ್ಯೋತಿಷಿಗೆ ಹೇಳ್ತಾರೆ, ಮಹಾಪ್ರಭು, ನೀವು ಹೇಳಿದ ಹಾಗೆಯೇ ನಾವು ಮಾಡಿದ್ದೀವಿ, ಇನ್ನೇನು ಮಾಡ್ಬೇಕು ಹೇಳಿ ಅಂತಾನೆ. ರಾಜನಾಗಬೇಕು ಎಂಬ ಮಹದಾಸೆಯಿಂದ ಆ ಜ್ಯೋತಿಷಿ ಮಕ್ಕಳಿಗೆ ಹೇಳ್ತಾನೆ, ನಾನೆಷ್ಟೇ ಕಿರ್ಚಾಡಿದ್ರು ಎಷ್ಟೇ ಅರ್ಚಾಡಿದ್ರು ಬಾಗಿಲು ಮಾತ್ರ ನೀವು ಯಾವತ್ತೂ ತೆಗಿಬೇಡಿ ಅಂತ ಹೇಳ್ತಾನೆ. ಅದರಂತೆ ಮಕ್ಕಳು ಅಲ್ಲಿಂದ ಓಡಿ ಹೋಗಿ ಬಾಗಿಲನ್ನ ತರ ಹಾಕ್ಕೋತಾರೆ. ಎಷ್ಟೇ ಕಿರ್ಚಾಡಿದ್ರು ಎಷ್ಟೇ ಅರ್ಚಾಡಿಕೊಂಡ್ರು ಬಾಗಿಲನ್ನು ತೆಗಿಬೇಡ ಅಂತ ಹೇಳಿದ್ರಿಂದ ಮಕ್ಕಳು ಅಲ್ಲಿಂದ ಹೋಗ್ಬಿಡ್ತಾರೆ. ತಮ್ಮ ತಮ್ಮ ಮನೆ ಕಡೆಗೆ ಹೋದ ಮಕ್ಕಳು ವಾಪಸ್ ಬರೋದೇ ಇಲ್ಲ. ಆ ಕೊಠಡಿಗೆ ಏನಾಗಿತ್ತಂದ್ರೆ, ಆ ಪೆಟ್ಟಿಗೆಯಲ್ಲಿನ ಕರಡಿ ಅವನನ್ನ ಚುಚ್ಚಿ ಚುಚ್ಚಿ ಹಿಂಸೆ ಮಾಡಿ ಮಾಡಿ ಕೊನೆಗೆ ಜ್ಯೋತಿಷಿಯನ್ನ ಕೊಂದು ಬಿಡುತ್ತೆ. ಈ ಕಡೆ ರಾಜ ಆ ರಾಜನ ಮಗಳನ್ನೇ ಮದುವೆ ಮಾಡಿಕೊಂಡು ಮಹಾರಾಜನಾಗಿ ಸಾಮ್ರಾಟನಾಗಿ ಬೆಳೆದು ನಿಲ್ತಾನೆ. ಡಿಯರ್ ಫ್ರೆಂಡ್ಸ್, ಕಥೆಯ ಮುಖ್ಯ ಉದ್ದೇಶ ಏನು ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರಬೇಕು. ಮನುಷ್ಯನ ಜೀವನದಲ್ಲಿ ಏನಾಗಬೇಕು ಅದು ಹಾಗೆ ಆಗತ್ತೆ. ಆದರೆ ಅದನ್ನು ತಡೆಯೋದಕ್ಕೆ ಅಂತ ನಿಂತರೆ ಅವನು ಸರ್ವನಾಶವಾಗಿ ಹೋಗ್ತಾನೆ. ನಮಗೆ ಹಾಗಾಯಿತು ಹೀಗಾಯಿತು ಅಂತ ನೀವು ಚಿಂತೆಯಲ್ಲಿಯೇ ನೋವಿನಲ್ಲಿಯೇ ಮುಳುಗ್ತಾ ಹೋದರೆ ನಿಮ್ಮ ಜೀವನ ಸಾಗ್ತಾನೆ ಇರುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭಕ್ಕೂ ಅದು ನಿಲ್ಲೋದಿಲ್ಲ. ಸ್ನೇಹಿತರೆ, ನೀವು ಯಾವುದೇ ಕೆಲಸ ಮಾಡಿ ಪ್ರೀತಿಯಿಂದ, ಪ್ರಾಮಾಣಿಕತೆಯಿಂದ, ಒಳ್ಳೆಯ ಮನಸ್ಸಿನಿಂದ ಕೆಲಸ ಮಾಡಿ. ಆ ಕೆಲಸವನ್ನು ಪ್ರೀತಿಸುತ್ತಾ ಕೆಲಸ ಮಾಡಿ. ಆ ಕೆಲಸವನ್ನು ನೀವು ಆನಂದಿಸುವುದನ್ನು ಕಲ್ತ್ಕೊಳ್ಳಿ. ಆಗ ಮಾತ್ರ ನಿಮಗೆ ಯಶಸ್ಸು ಲಭಿಸೋದು. ಆದರೆ ನೀವು ಯಾವತ್ತೂ ಆ ಕೆಲಸದ ಬಗ್ಗೆ ಲಾಲಸೆಯನ್ನು ಮಾಡಿದರೆ, ನನಗೆ ಕೆಲಸ ಮಾಡದೆ ಪ್ರತಿಫಲ ಸಿಗಬೇಕು ಅಂತ ಹೋದರೆ ಯಾವತ್ತೂ ನೀವು ಸಕ್ಸಸ್ ಆಗಲ್ಲ. ಇಂತಹ ಒಳ್ಳೆಯ ಮೋಟಿವೇಶನಲ್ ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.